ನಮಸ್ಕಾರ ಆತ್ಮೀಯ ಕನ್ನಡ ಬಂಧುಗಳೇ, 421 ಎಕರೆ ಬೃಹದಾಕಾರದ ಕುಣಿಗಲ್ ಕುದುರೆ ಸಂತತಿ ಅಭಿವೃದ್ಧಿ ಕೇಂದ್ರ ಮೈದಾನ ಉಳಿವಿಗಾಗಿ 17/1/2024 ಬುಧವಾರ ಬೃಹತ್ ಪ್ರತಿಭಟನೆ. ಪ್ರತಿಭಟನೆಗೆ ಕರ್ನಾಟಕ ಸಿಂಹಗರ್ಜನೆ ವೇದಿಕೆಯಿಂದ ಸಂಪೂರ್ಣ ಬೆಂಬಲ. ನಮಸ್ಕಾರ ಆತ್ಮೀಯ ಕನ್ನಡ ಬಂಧುಗಳೇ, ಈಗಾಗಲೇ ವನ್ಯಜೀವಿಗಳನ್ನ ನಾಶನ ಮಾಡಿದ್ದೀರಿ. ಕನ್ನಡ ಭಾಷೆ ಅಳಿವಿನ ಅಂಚಿಗೋಗಿದೆ. ಕೆರೆ, ಕುಂಟೆ, ಮೈದಾನಗಳೆಲ್ಲನೂ ನಾಮವಿಶೇಷ ಆಗಿದೆ. ಇದೆಲ್ಲ ಇದ್ರೂವೇನೆ ನಿಮ್ಮ ಮನೆಗಳಿಗೆ ಕೆಲವು ಪ್ರಭಾವಿ ವ್ಯಕ್ತಿಗಳು, ಕೆಲವು ರಾಜಕೀಯ ನಾಯಕರು, ಕೆಲವು ಪುಡಾರಿಗಳು ಎಲ್ಲ ಸೇರಿಕೊಂಡು ಈ ಕುದುರೆ, ಕುಣಿಗಲ್ ಕುದುರೆ ಸಂತತಿ ಮೈದಾನವನ್ನು ಕಬಳಿಸೋಕ್ ನೋಡ್ತಾ ಇದ್ದೀರಿ. ಕಬಳಿಸೋರು ಸರ್ವನಾಶ ಆಗೋಗ್ತೀರಿ. ಯಾಕಪ್ಪ ಅಂದ್ರೆ ನಿಮ್ಮ ಮನೆಗಳಲ್ಲಿ ಕುದುರೆ ಲಾಲವನ್ನು ತಂದು ಮನೆಗೆ ಹೊಡಿತೀರಾ, ಕುದುರೆ ಫೋಟೋಗಳನ್ನು ತಂದು ಮನೆಯಲ್ಲಿ ಹಾಕೊಳ್ತೀರಾ. ಆದರೆ ನಿರ್ಜೀವವಾದ ಫೋಟೋಗಳನ್ನು ಮನೆಯಲ್ಲಿ ಹಾಕೊಂಡು ಜೀವ ಇರತಕ್ಕಂಥ ಕುದುರೆಗಳೆಲ್ಲ ಅಭಿವೃದ್ಧಿ ಕೇಂದ್ರದ ಜಾಗವನ್ನು ಕಬಳಿಸೋಕ್ ನೋಡ್ತಾ ಇದ್ದೀರಿ ನೀವೆಲ್ಲ. ಸರ್ವನಾಶ ಆಗೋಗ್ತೀರಿ. ಇದನ್ನ ಬಿಡಲ್ಲ. ಏನು ಈ ಮೈದಾನವನ್ನು ಕಬಳಿಸೋಕೆ ಯಾರ್ಯಾರು ಹುನ್ನಾರ ಮಾಡ್ತಾ ಇದ್ದೀರಿ? ಕರ್ನಾಟಕದಲ್ಲಿ ಇನ್ನೂ ವೀರ ಕನ್ನಡ ರೈತರು, ಪ್ರಾಣಿ ಪ್ರಿಯರು ಬದುಕಿದ್ದಾರೆ. ಅವರೆಲ್ಲರೂ 17/1/2024 ಬುಧವಾರ ನಿಮ್ಗೆಲ್ಲ ಚಾಟಿ ಏಟು ಕೊಟ್ಟು ಬಿಸಿ ಮುಟ್ಟಿಸ್ತೀರಿ. ಓಡೋ ಕುದುರೆ ತಡೆಯೋ ವ್ಯಕ್ತಿ ಇನ್ನೂ ಹುಟ್ಟಿಲ್ಲ. ಉಸಿರಿಲ್ದಿರೋ ಓಡೋ ವ್ಯಕ್ತಿ ಅಂದ್ರೆ ಕುದುರೆ. ಆ ಥರ ಕನ್ನಡಿಗರು ಉಸಿರಿರೋ ತನಕ ಕುದುರೆ ಮೈದಾನವನ್ನು ಉಳಿಸ್ಕೊಳ್ತೀವಿ ಅಂತ ಕರ್ನಾಟಕ ಸಿಂಹಗರ್ಜನೆ ವೇದಿಕೆಯಿಂದ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಸಂಬಂಧಪಟ್ಟವರು ಇದರಿಂದ ದೂರ ಸರಿಯಿಲ್ಲ ಅಂದ್ರೆ ಕುದುರೆ ಚಾಟಿ ಏಟು ನಿಮ್ಗೆ ಬಿದ್ದೇ ಬೀಳುತ್ತೆ ಬುಧವಾರ. ಜೈ ಕನ್ನಡ,
ಸಮುದ್ರ ಕಲಕಿ ಹೊತ್ತಿದ ದ್ವೇಷದ ಬೆಂಕಿ, ರೋಷಾಗ್ನಿ ಜ್ವಾಲೆ ಉರಿದುರಿದು. ಹೃದಯ ಸಮುದ್ರ ಕಲಕಿ ಹೊತ್ತಿದ ದ್ವೇಷದ ಬೆಂಕಿ, ರೋಷಾಗ್ನಿ ಜ್ವಾಲೆ ಉರಿದುರಿದು. ದುಷ್ಟ ಸಂಹಾರಕ್ಕೆ, ಸತ್ಯ ಝೇಂಕಾರಕ್ಕೆ ಪ್ರಾಣ ಒತ್ತೆ ಇಟ್ಟು ಹೋರಾಡುವೆ. ದಿಟ್ಟ ಹೆಜ್ಜೆ ಇಟ್ಟು ಯಜ್ಞ ದೀಕ್ಷೆ ತೊಟ್ಟು ನಡೆಸುವೆ.
ಜೈ ಕನ್ನಡ, ಜೈ ಭಾರತ ಮಾತೆ.
ಅಶ್ವಮೇಧ.
ಜೈವಾಗಲಿ, ಜೈವಾಗಲಿ, ಜೈವಾಗಲಿ. ನಮಸ್ತೆ.